ವಿಜೃಂಭಣೆಯಿಂದ ಪೌರಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಿದ್ದೀವಿ.
ಅವ್ರಿಗೆ ದೇವರು ಯಾವತ್ತೂ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಮತ್ತು
ಪೌರಕಾರ್ಮಿಕ ದಿನ ಹಮ್ಮಿಕೊಂಡು ಅವರ ಕುಶಲೋಪಗಳನ್ನು ವಿಚಾರಿಸಿದ್ದೀವಿ ಈ ದಿವಸ.
ಪುರದಿಂದ ಪೌರಕಾರ್ಮಿಕ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ.
ಆನೇಕಲ್ ತಾಲೂಕಿನ ಚಂದಾಪುರದ ಸೂರ್ಯ ಸಿಟಿ ಮುಂಭಾಗದಲ್ಲಿರುವ ಆರ್ಕೆ ಗಾರ್ಡೇನಿಯಾ ಹೋಟೆಲ್ ಆವರಣದಲ್ಲಿ ಚಂದಾಪುರ ಪುರಸಭೆಯ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ನಗರದೊಳಗೆ ಬದುಕುತ್ತಿರುವ ಭವ್ಯ ಪ್ರಜೆಗಳ, ಶ್ರಮಿಸುತ್ತಿರುವ ಪೌರ ಕಾರ್ಮಿಕರ ಕಥೆಯ ನಾನಿಂದು ಪೇಳ್ವೆನು. ಎಳೆಯ ಬಿಸಿಲಿನ ಹೊತ್ತಿನೊಳಗೆ ವಿಶಲನೂದುತ ಬಂದ ಪೌರನು ಚೆಲ್ಲಿ ಬಿಟ್ಟ ಕಸದ ರಾಶಿಯ ನಿಂತು ನೋಡಿದ ರಸ್ತೆಲಿ. ಅಕ್ಕ ಬನ್ನಿ, ತಂಗಿ ಬನ್ನಿ, ತುಂಬಿ ಇಟ್ಟ ಕಸವ ತನ್ನಿ ಎಂದು ಪೌರ ಕೂಗುತ್ತಿರಲು ಸುಮ್ಮನೆ ಇದ್ದಿರಿ ಏತಕ್ಕೆ? ಪೌರ ಕರೆದ ಧ್ವನಿಯ ಕೇಳಿ ಕೆಲವು ಪ್ರಜೆಗಳು ಎದ್ದು ಬಂದು ಚದುರಿ ಬಿದ್ದ ಕಸಗಳನ್ನು ತಂದು ಕೊಟ್ಟರು ಕೆಲವರು. ಸ್ವಚ್ಛವೇ ನಮ್ಮ ಗುರಿ ಎನ್ನುವ ನಗರ ಪಾಲಿಕೆ ಕನಸಿದು. ಮಲ್ಲಿಗೆ ನಗರಿ ಮಡಿಲಿನೊಳಗೆ ವಿಷ ಬಿತ್ತುವ ಕಸದ ಭೂತ ಅಬ್ಬರಿಸಿ ಅವ ಅಲೆಯುತ್ತಿದ್ದನು, ರೋಗ ಸೂಸುತ್ತ ತಾನಿದ್ದನು. ನಗರ ಪಾಲಿಕೆ ಮಾತು ಕೇಳದೆ, ಪೌರ ಜನಕ್ಕೆ ಕಸವ ನೀಡದೆ, ತಂದ ಕಸವ ಎಲ್ಲೋ ಹಾಕಿ ಸುಮ್ಮನೆ ನೋದಿರಿ ಏನಿದು? ಇಂಥ ಭಿನ್ನ ಜನರೇ ಕೇಳಿ, ಮಕ್ಕಳಿರುವರು ಮನೆಯ ಒಳಗೆ, ಒಂದು ನಿಮಿಷ ಯೋಚನೆ ಮಾಡಿ ಕಸವ ತಂದು ನಮಗ್ ಕೊಡಿ. ಸ್ವಚ್ಛವೇ ನಮ್ಮ ಕೆಲಸ ಎನ್ನುವ ಪೌರ ವೀರರ ಕಥೆ ಇದು. ಸ್ವಚ್ಛ ಎಂಬುದೇ ನಮ್ಮ ಗುರಿಯು, ಸ್ವಚ್ಛ ಎಂಬುದೇ ನಮ್ಮ ಧ್ವನಿಯು. ಸ್ವಚ್ಛ ಮಾಡದೆ ಸುಮ್ಮನೆ ಕುಳಿತರೆ ಬಿಟ್ಟನಾರೋ ಗಣ್ಣನು. ಕಾಯಿಲೆ ತರುವ ಕಸದ ರಾಶಿಯ ಮನೆಯ ಸುತ್ತ ಬೆಟ್ಟ ಮಾಡದೆ ಬಂದ ಪೌರರ ಕರೆಯ ಕೇಳಿ ತಂದು ಕೊಟ್ಟರೆ ಉತ್ತಮ. ಹಸಿಯ ಕಸಕ್ಕೆ ಒಂದು ಬುಟ್ಟಿ, ಒಣ ಕಸಕ್ಕೆ ಒಂದು ಬುಟ್ಟಿ, ಮನೆಯ ಆಚೆ ತಂದು ಇಟ್ಬಿಡಿ, ಬಾಕಿ ಕೆಲಸ ನಮಗ್ ಬಿಡಿ. ಸ್ವಚ್ಛವೇ ನಮ್ಮ ಗುರಿ ಎನ್ನುವ ನಗರ ಪಾಲಿಕೆ ಕನಸಿದು. ಪ್ಲಾಸ್ಟಿಕ್ ವಿದೆಗೋ, ಪೇಪರ್ ವಿದೆಗೋ, ಕೊಳೆತು ಬಿದ್ದ ವಸ್ತುವಿದೆಗೋ, ಎಲ್ಲ ತುಂಬಿ ನಮ್ಮ ನಂಬಿಕೊಂಡು ಒಯ್ವೆವು ಎಲ್ಲವ. ಸ್ವಚ್ಛ ಭಾರತ ಧ್ಯೇಯ ಕೇಳಿ ನನ್ನ ಜಾಗ ಎಂದುಕೊಳ್ಳಿ. ರಾಷ್ಟ್ರ ಮಟ್ಟದ ಹೆಸರು ಉಂಟು ನಮ್ಮ ಅರಮನೆ ನಗರಿಗೆ. ಸ್ವಚ್ಛವೇ ನಮ್ಮ ಕೆಲಸ ಎನ್ನುವ ಪೌರ ವೀರರ ಕಥೆ ಇದು, ಪೌರ ವೀರರ ಕಥೆ ಇದು, ಪೌರ ವೀರರ ಕಥೆ ಇದು.
ಇನ್ನು ಇದೇ ಸಂದರ್ಭದಲ್ಲಿ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಗಣ್ಯರು ಬಹುಮಾನಗಳನ್ನು ಸಹ ವಿತರಣೆ ಮಾಡಲಾಯಿತು. ಹಾಗೆಯೇ ಪೌರ ಕಾರ್ಮಿಕರಿಗೆ ನೆನಪಿನ ಕಾಣಿಕೆ, ಗಿಫ್ಟ್ ಮತ್ತು ಸಮವಸ್ತ್ರ ನೀಡಿ ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಹಾಗೆಯೇ ಚಂದಾಪುರ ಪುರಸಭೆ ಎಲ್ಲ ಸದಸ್ಯರಿಗೆ ಮತ್ತು ಪುರಸಭೆ ಸಿಬ್ಬಂದಿ ವರ್ಗದವರಿಗೆ ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆಯ ಮುಖ್ಯಾಧಿಕಾರಿ ಮಂಜುನಾಥ್ ರವರು ಮತ್ತು ಚಂದಾಪುರ ಪುರಸಭೆಯ ಉಪಾಧ್ಯಕ್ಷೆ ಶ್ರೀಮತಿ ಮಂಜುಳಾರವರು ಮತ್ತು ಪುರಸಭೆ ಸದಸ್ಯರು ಹಾಗೂ ನಾಮಿನಿ ಸದಸ್ಯರು, ಹಿರಿಯ ಆರೋಗ್ಯ ನಿರೀಕ್ಷಕರಾದ ರಮೇಶ್ ರಾಜ್, ಅಧಿಕಾರಿಗಳಾದ ಆದರ್ಶ್, ಸುನೀಲ್, ಗೋಪಾಲ್, ನಂಜಪ್ಪ, ರೆನಿತಾ, ಅರುಣ್, ಶಿವರಾಮ್, ಸುಧಾಕರ್, ಲಕ್ಷ್ಮಿ, ಮಂಜುಳಾ, ಅರುಣ್ ಕುಮಾರ್, ವೇಣು, ರಾಧಮ್ಮ ಮತ್ತು ಪುರಸಭೆಯ ಸಿಬ್ಬಂದಿ ವರ್ಗದವರು, ಪೌರ ಕಾರ್ಮಿಕರು ಹಾಗೂ ವಾಟರ್ ಮ್ಯಾನ್ಗಳು, ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನು ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು.
ನಾವು ನಿಭಾಯಿಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ವರ್ಷಕ್ಕೊಮ್ಮೆ ಆದ್ರೂ ನಮ್ಮ ಸ್ಪೋರ್ಟ್ಸ್ ಆಗಿರ್ಬೋದು, ಪೌರ ಕಾರ್ಮಿಕರ ಡೇ ಆಗಿರ್ಬೋದು, ನಮ್ಗೆ ಸೆಲೆಬ್ರೇಷನ್ ಮಾಡ್ತೀರ. ಆದ್ರೆ ನಮ್ಗೆ ಅಕ್ಕವ್ರ ಅತ್ತೆಗೆ ಪೌರ ಕಾರ್ಮಿಕರು ಅನ್ನೋದು ಒಂದು ಹೆಸರಿದ್ರೆ ಸಾಕು, ಕಸದವ್ರು ಬಂದ್ರು, ಕಸದ ಗಾಡಿಯವ್ರು ಬಂದ್ರು ಅಂತ ನಮ್ಗೆ ರೆಸ್ಪೆಕ್ಟ್ ಇರಲ್ಲ. ನಾವು ವಾರ್ಡ್ ಮೆಂಬರ್ಗೂ ಹೇಳ್ತೀವಿ, ಸುಮಾರು ಜ್ಯೋತಪ್ಪ ಅವ್ರಿಗೂ ಹೇಳಿದ್ದೀನಿ, ಸ್ವಲ್ಪ ಸೆಕ್ರಿಫಿಕೇಶನ್ ಕೇಳೋದು ನಾವು ಒಂದೇ, ಅದೊಂದು ಕರೆಕ್ಟಾಗಿ ಕೊಟ್ರೆ ಸಾಕು. ಮತ್ತೆ ನಮ್ಗೆ ರಾಕೇಶ್ ಅಣ್ಣ ಅಂದಂಗೆ ನಮಗೂ ನಿವಾಸಿಗಳು ಇಲ್ದಿರೋರು ಇದ್ದಾರೆ, ಊರ್ ಬಿಟ್ಟು ಬಂದವರು ಇದ್ದಾರೆ. ನಮ್ಮ ಕಡೆ ತಮ್ಮ ಗಮನನೂ ಇರ್ಬೇಕಂತ ಆಮೇಲೆ ನಾನು ವಿನಂತಿ ಮಾಡ್ಕೊಳ್ತೇನೆ. ನಾನು ಈ ಎರಡು ಮಾತು ಅವಕಾಶ ಮಾಡ್ತೀನಿ.
ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ದಯವಿಟ್ಟು ಎಲ್ಲ ಸದಸ್ಯರಿಗೂ ಮತ್ತೆ ಮುಖ್ಯಾಧಿಕಾರಿಗಳಿಗೂ ನಮಗೆ ಏನೇ ಬರ್ತದ ಸೌಲಭ್ಯ ದಯವಿಟ್ಟು ಇನ್ನೂ ಹೆಚ್ಚಾಗಿ ಕೊಡ್ಬೇಕು ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ಕೊಂತ ಇದ್ದೇನೆ. ನಮ್ಮ ಮಕ್ಕಳಿಗಾಗ್ಲಿ ನಮಗಾಗ್ಲಿ ದಯವಿಟ್ಟು ಶಿಕ್ಷಣ ಆಗ್ಲಿ, ಮತ್ತೆ ಯಾರೋ ಸತ್ತೋದ್ರೆ 2 ಲಕ್ಷಕ್ಕೆ ಯಾರು ಆಗೋದಿಲ್ಲ. ದಯವಿಟ್ಟು ಹೆಚ್ಚಿನ ಫಂಡಲ್ಲಿ ಆಗ್ಬೇಕಂದ್ಬಿಟ್ಟು ನಾನು ನಿಮಗೆ ಮನವಿ ಮಾಡ್ತಾ ಇದ್ದೇನೆ, ನಮ್ಮ ಪುರಸಭೆ ಅಧಿಕಾರಿಗಳಿಗೆ ಮತ್ತೆ ಅಧ್ಯಕ್ಷರಿಗೆ.
ಈಗ ತುಂಬಾ ಜನ ಆಕ್ಸಿಡೆಂಟ್ ಸಾಯ್ತಾ ಇದಾರೆ, ಅವ್ರಿಗೆ ಅನುಕೂಲ ಸಿಗ್ತಾ ಇಲ್ಲ ಏನು.
ವಿಜೃಂಭಣೆಯಿಂದ ಪೌರಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ಈ ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕ್ರೀಡಾಕೂಟ ಆಯೋಜನೆ ಮಾಡಿದ್ವಿ, ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಿದ್ವಿ, ಹಾಗೆ ಅವ್ರಿಗೆ ಹೆಲ್ತ್ ಚೆಕಪ್ ಆಯೋಜನೆ ಮಾಡಿದ್ವಿ. ಎಲ್ಲ ಹೆಲ್ತ್ ಚೆಕಪ್ ಎಲ್ಲ ಮಾಡಿಸಿ ಅವ್ರ ಆರೋಗ್ಯನೇ ನಮಗ್ ಫಸ್ಟ್ ಇಂಪಾರ್ಟೆಂಟು. ಹೆಲ್ತ್ ಚೆಕಪ್ ಎಲ್ಲ ಮುಗಿಸಿದ್ದೀರಿ. ಹಾಗೆ ಕ್ರೀಡಾಕೂಟದಲ್ಲಿ ಗೆದ್ದಂತವ್ರಿಗೆ ಇವತ್ತು ಬಹುಮಾನ ವಿತರಣೆ ಮಾಡಿದ್ದೀವಿ. ನಮ್ಮ ಪೌರ ಕಾರ್ಮಿಕರಿಗೆ ಇವತ್ತು ವಸ್ತ್ರ ಮತ್ತೆ ನಮ್ಮಿಂದ ಒಂದು ಕಿರು ಕಾಣಿಕೆ ಅರ್ಪಿಸಿ ಅವ್ರಿಗೆ ಗೌರವ ಸಲ್ಲಿಸಿದ್ದೀವಿ. ನಮ್ಮ ಪುರಸಭೆ ವತಿಯಿಂದ ನಮ್ಮ ಸದಸ್ಯರು ಮತ್ತೆ ನಮ್ಮ ಉಪಾಧ್ಯಕ್ಷರು, ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರಿಂದ ಅವ್ರಿಗೊಂದು ಕಿರು ಕಾಣಿಕೆ ಸಲ್ಲಿಸಿದೀವಿ. ಹಾಗೆ ಏನಪ್ಪಾ, ನಾವು ಈ ಮಾಧ್ಯಮದ ಮುಖಾಂತರ ಜನತೆಯಲ್ಲಿ ಕೇಳೋದೇನಂದ್ರೆ, ನಾವು ಫಸ್ಟ್ ಪೌರ ಕಾರ್ಮಿಕರಿಗೆ ನಾವು ಗೌರವ ಕೊಡ್ಬೇಕು. ಯಾಕಂದ್ರೆ ಸೈನಿಕರು ಹೇಗ್ ಸೇವೆ ಸಲ್ಲಿಸ್ತಾ ಇದಾರೆ ನಮ್ಮ ದೇಶಕ್ಕೆ, ಅದೇ ರೀತಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಮಳೆ ಇರ್ಲಿ, ಗಾಳಿ ಇರ್ಲಿ, ಚಳಿ ಇರ್ಲಿ, ಕೊರೆಯೋ ಚಳಿಲೂ ಕೂಡ ಅವರು ಬೆಳಗ್ಗೆ 5 ಗಂಟೆಗೆ ಬಂದು ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಅವ್ರ ಕೆಲಸ ಬಂದಿಲ್ಲ ಅಂದ್ರೆ, 2 ದಿವಸ ಒಂದು ವಾರ್ಡ್ಗೆ ಗಾಡಿ ಹೋಗಿಲ್ಲ ಅಂದ್ರೆ ಮೇಡಮ್ ಗಾಡಿ ಬಂದಿಲ್ಲ ಅಂತ ಫೋನ್ ಮಾಡ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಕಸನ ಎಲ್ಲೆಂದರಲ್ಲಿ ಎಸಿದೆ ಅವ್ರ ಗಾಡಿ ಬಂದಾಗ ಗಾಡಿ ಕೊಡ್ರಿ, ಅವ್ರು ತಗೊಂತಾರೆ. ಸಗ್ರಿಗೇಷನ್ ಮಾಡ್ಕೊಡಿ ಹಸಿ ಕಸ ಒಣ ಕಸ ಅಂತ. ಹಾಗೆ ನೀವು ಹಾಕಕ್ ಟೈಮ್ ಇಲ್ಲ ಅಂದ್ರೆ ನಾವು ಬೆಳಗ್ಗೆ ಹೋಗ್ಬಿಡ್ತೀರಿ, ಗಾಡಿ ಬರೋ ಟೈಮ್ ನಾವಿಲ್ಲ ಅನ್ನೋರು, ದಯವಿಟ್ಟು ನಿಮ್ ಮನೆ ಓನರ್ಗಳಿಗೆ ಹೇಳಿ 2 ಡಸ್ಟ್ಬಿನ್ ಇಡ್ಸಿ, ಹಸಿ ಕಸ ಒಣ ಕಸ ಅಂತ ಡಿವೈಡ್ ಮಾಡಿ ಹಾಕಿ, ಅದನ್ನ ನಾವು ಪೌರ ಕಾರ್ಮಿಕರು ತಗೊಂತಾರೆ. ಅವ್ರಿಗೆ ಪಾಪ ನೀವು ರೋಡಲ್ಲಿ ಎಸ್ದು ಹೋಗ್ತೀರಾ, ಈಗ ಪಾಪ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಆ ಟ್ರಾಫಿಕ್ ಅಲ್ಲಿ ಬಂದು ರೋಡಲ್ಲಿ ಕಸ ತೆಗಿತಾರೆ. ಏನಾದ್ರು ಒಂಚೂರ್ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವ್ರ ಫ್ಯಾಮಿಲಿ ಯಾರು ಆಗಲ್ಲ, ಅವರೇ ಕಷ್ಟ ಪಡ್ಬೇಕಾಗುತ್ತೆ. ಅದನ್ನೆಲ್ಲ ನಿಮ್ ಫ್ಯಾಮಿಲಿ ಯಾವ ರೀತಿ ಇರೋ ಅದೇ ರೀತಿ ಅವ್ರ ಫ್ಯಾಮಿಲಿಗಳು ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ರೋಡಲ್ಲಿ ಕಸ ಎಸಿದೆ ಗಾಡಿ ಕೊಡಿ, ಗಾಡಿ ಕೊಡಕ್ಕಾಗಿಲ್ಲ ಅಂದ್ರೆ ಡಸ್ಟ್ಬಿನ್ ಇಟ್ಟೋಗ್ರಿ, ಅವ್ರು ತಗೊಂಡ್ ಹೋಗ್ತಾರೆ. ಅದ್ ಬಿಟ್ಟು ಎಲ್ಲಂದ್ರೆ ಅಲ್ಲಿ ಎಷ್ಟು ಪರಿಸರ ಹಾಳ್ ಮಾಡ್ಬೇಡಿ. ಹಾಗೆ ನಮ್ ಚಂದಾಪುರ ಅಂದನ ದಯವಿಟ್ಟು ಡಿವೈಡರ್ ಮೇಲೆ ಕಸ ಇಟ್ಟು ಹಾಳ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ, ದಯವಿಟ್ಟು ನಮ್ಮೂರು ಸ್ವಚ್ಛವಾಗಿರ್ಬೇಕು, ನಮ್ಮೂರು ಅಂದವಾಗಿರ್ಬೇಕು ಅಂದ್ರೆ ಎಲ್ಲಾ ಜನರು ಸಹಕಾರ ಕೊಡ್ಬೇಕು. ಅವ್ರಿಗೆ ಸಹಕಾರ ಕೊಟ್ಟು ಆ ಕಸ ಇಡೋದ್ ತಪ್ಪಿಸಿ ಗಾಡಿ ಕೊಡಿ, ಕೊಟ್ಟು ಅವ್ರಿಗೆ ಸಹಕರಿಸಿ, ಫಸ್ಟ್ ಅವ್ರಿಗೆಲ್ಲ ಗೌರವ ಕೊಡಿ ಅಂತ ಹೇಳ್ತಾ.
ಈ ಕಸ ಕಡ್ಡಿ ಎತ್ತದೆ ಪಾಪ ಅವ್ರ ಸುಸ್ತಾಗಿರುತ್ತೆ. ಅವ್ರ ಹಬ್ಬ ಮಾಡೋದು ವರ್ಷಕ್ಕೊಂದೇ ಹಬ್ಬ, ಅದು ಪೌರ ಕಾರ್ಮಿಕ ದಿನಾಚರಣೆ. ಅವ್ರಿಗೆ ದೇವರು ಯಾವತ್ತೂ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಮತ್ತು ಈ ಚಂದಾಪುರ ನಗರವನ್ನು ಅವರು ಸ್ವಚ್ಛತೆಯಾಗಿರ್ಲಿ ಅಂತ ಈ ಮೂಲಕ ದೇವರಲ್ಲಿ ನಾನು ಕೇಳ್ಕೊಳ್ತೇನೆ.
ಜನ ಸರ್ಕಾರದ ಆದೇಶದಂತೆ ಸೆಪ್ಟೆಂಬರ್ 23ರಂದು ಪೌರ ಕಾರ್ಮಿಕರ ದಿನಾಚರಣೆ ಆಚರಿಸಬೇಕಂತ ಆದೇಶ ಇದೆ. ಆ ಪ್ರಕಾರ ನಾವು ಚಂದಾಪುರ ಪುರಸಭೆ ಪೌರ ಕಾರ್ಮಿಕರಿಗೆ ನಾವು ಏನು ನಮ್ಮ ಪೌರಸೇವಾ ನೌಕರರು ಇರ್ಬೋದು, ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಒಳಗೊಂಡಂತೆ ನಾವು ಪೌರಕಾರ್ಮಿಕ ದಿನ ಹಮ್ಮಿಕೊಂಡು ಅವರ ಕುಶಲೋಪಗಳನ್ನು ವಿಚಾರಿಸಿದ್ವಿ. ಈ ದಿವಸ ಆರೋಗ್ಯ ತಪಾಸಣೆ ಮಾಡಿಸಿದ್ವಿ. ನಂತರ ಅವರಿಗೆ ಕ್ರೀಡಾಕೂಟ ಏರ್ಪಡಿಸಿದ್ವಿ. ಏನು ಕ್ರಿಕೆಟ್ ಇರ್ಬೋದು ಅಥವಾ ಸ್ಪೂನ್ ಆಟ ಇರ್ಬೋದು ಅಥವಾ ಗೋಣಿಚೀಲ ಆಟ, ಎಲ್ಲ ಕಾರ್ಯಕ್ರಮಗಳು ಮಾಡಿ ಅವರಿಗೆ ಇದೇ ರೀತಿಯಾಗಿ ಚೈತನ್ಯ ಹಬ್ಬಿಸಬೇಕು, ನಗರದ ಸ್ವಚ್ಛತೆ ಕಾರ್ಯದಲ್ಲಿ ಅವರು ಮಗ್ನರಾಗಬೇಕು ಮತ್ತು ನಾಗರಿಕರು ಸಹಿತ ಅವರು ಬಂದಾಗ ಕೀಳಾಗಿ ನೋಡದೆ ತಮ್ಮ ಅಣ್ಣ ತಮ್ಮದಂತೆ ಕಾಣಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಕೋರ್ತಾ ಇದ್ದೀನಿ.
ಮತ್ತೆ ಪೌರ ಕಾರ್ಮಿಕ ಮೂಲಭೂತವಾಗಿ ವಸತಿ ಸೌಕರ್ಯಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ.
ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡಂತೆ ಸದಸ್ಯರು ಮಾತಾಡ್ತಾ ಇದ್ದೀನಿ. ಈಗ ಸರ್ವೆ ನಂಬರ್ ಅಥವಾ ಸರ್ಕಾರಿ ಭೂಮಿ ನೋಡ್ಕೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ತಮ್ಮ ಎಲ್ಲರ ಸಹಕಾರ ತಗೊಂಡು ಅದಕ್ಕೆ ಏರ್ಪಾಡು ಮಾಡ್ತೀವಿ. ಈಗಾಗಲೇ ಅವರಿಗೆ ಬೆಳಗಿನ ಉಪಹಾರ ಏನಿದೆ, ಉಪಹಾರ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆಮೇಲೆ ಗ್ಲೌಸ್ ಮತ್ತೊಂದು ರಕ್ಷಾ ಕವಚಗಳನ್ನು ಕೊಟ್ಟಿದ್ದೇವೆ, ಯೂನಿಫಾರ್ಮ್ ಕೊಟ್ಟಿದ್ದೇವೆ. ಮತ್ತು ಈ ದಿವಸ ವಿಶೇಷವಾಗಿ ಅವರಿಗೆ ಅವರ ಕುಶಲೋಪಚಾರಗಳನ್ನು ವಿಚಾರಿಸ್ಕೋಬೇಕಲ್ಲ, ಎಲ್ಲರೂ ನಮ್ಮೊಂದಿಗೆ ಇದ್ದು ನೀವು ಸಹಿತ ಎಲ್ಲ ಸೇರಿ ಅವರ ಕುಶಲೋಪಚಾರ ವಿಚಾರಿಸ್ಬೇಕಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.
ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯದಿಂದ ವಿದ್ಯಾರ್ಥಿ ವೇತನ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು.
SCP TSP ಯೋಜನೆಯಲ್ಲಿ ಈಗಾಗಲೇ ಒಂದು 10 ಮಂದಿಗೆ ಪೌರ ಕಾರ್ಮಿಕ ಮಂದಿಗೆ ಏನು ಸರ್ಕಾರ ಆದೇಶ ಪ್ರಕಾರ SLC, second PUC, degree ಓದಿರೋ ಮಕ್ಕಳಿಗೆ ಏನು ಧನ ಸಹಾಯ ಕೊಡಬೇಕು ಈಗಾಗಲೇ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಹೇಗೆ ಹೆಚ್ಚಿನ ಸರ್ಕಾರದ ಅನುದಾನ ಬಂದಾಗ ಅದನ್ನು ಹೆಚ್ಚಿನ ಒತ್ತು ಕೊಟ್ಟು ಕ್ರಮ ಕೈಗೊಂಡು.
ಇವತ್ತು ನಮ್ಮ ಪುರಸಭೆ ಚಂದಾಪುರದಿಂದ ಪೌರಕಾರ್ಮಿಕ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಆಮೇಲೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಮುಖ್ಯಾಧಿಕಾರಿ ಸಹಯೋಗದಿಂದ ಪೌರಕಾರ್ಮಿಕ ದಿನಾಚರಣೆ ಯಶಸ್ವಿಯಾಗಿ ಆಚರಿಸಲಾಯಿತು. ಈ ಲಾಸ್ಟ್ ವೀಕಲ್ಲಿ ಎಲ್ಲ ಕ್ರೀಡಾಕೂಟ ಮಾಡಿದ್ವಿ. ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಿಕೊಟ್ಟಿದ್ವಿ. ಅವರಿಗೆ ಬೇಕಾಗಿರುವ ಯೂನಿಫಾರ್ಮು, ಸ್ವಚ್ಛತೆ ಕಾರ್ಯ, ಗಿಫ್ಟ್ ಎಲ್ಲ ಉಡುಗೊರೆ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ.
ಕೋಟಿ ಕೋಟಿ ಕಾರ್ಮಿಕರ ಆಗ್ರಹ, ದುಡಿವ ಜನರ ಮನದಲ್ಯಾಕೆ ಈ ದುಃಖ? ಭಯ ಭೀತಿಯ ಭದ್ರತೆಯ ಆತಂಕ, ನಾಡ ಕಟ್ಟಿದವರಿಗಿಲ್ಲಿ ನೆರಳಿಲ್ಲ ಯಾಕ? ನಾಡ ಕಟ್ಟಿದವರಿಗಿಲ್ಲಿ ನೆರಳಿಲ್ಲ ಯಾಕ? ಕೋಟಿ ಕೋಟಿ ಕಾರ್ಮಿಕರ ಆಗ್ರಹ, ದುಡಿವ ಜನರ ಮನದಲ್ಯಾಕೆ ಈ ದುಃಖ? ಕೋಟಿ ಕೋಟಿ ಕಾರ್ಮಿಕರ ಆಗ್ರಹ, ದುಡಿವ ಜನರ ಮನದಲ್ಯಾಕೆ ಈ ದುಃಖ? ಭಯ ಭೀತಿಯ ಭದ್ರತೆಯ ಆತಂಕ, ನಾಡ ಕಟ್ಟಿದವರಿಗಿಲ್ಲಿ ನೆರಳಿಲ್ಲ ಯಾಕ? ನಾಡ ಕಟ್ಟಿದವರಿಗಿಲ್ಲಿ.
ನೆರಳಿಲ್ಲ ಯಾಕ? ಹಸಿರು ಹುಲ್ಲು ಹಾಸಿಗೆಗಳ ಹಾಸಿದೆವಯ್ಯ,
ಹಾಸಿದೆವಯ್ಯ.
ನಿತ್ಯ ನೀರು ಬೆವರು ಸುರಿಸಿ ಹರಸಿದೆವಯ್ಯ,
ಹರಸಿದೆವಯ್ಯ.
ಹಸಿರು ಹುಲ್ಲು ಹಾಸಿಗೆಗಳ ಹಾಸಿದೆವಯ್ಯ,
ಹಾಸಿದೆವಯ್ಯ.
ನಿತ್ಯ ನೀರು ಬೆವರು ಸುರಿಸಿ ಹರಸಿದೆವಯ್ಯ,
ಹರಸಿದೆವಯ್ಯ.
ಸೂಟು ಬೂಟು ಧರಿಸಿದವರು ಆಟವಾಡುವ,
ಆಟವಾಡುವ.
ಈ ಅಂಗಳವಾಯ್ತು ನಾವೇನು ಮಾಡುವ?
ಕೋಟಿ ಕೋಟಿ ಕಾರ್ಮಿಕರ ಆಗ್ರಹ,
ದುಡಿವ ಜನರ ಮನದ
ಯಾಕೆ ಈ ದುಃಖ? ಭಯ ಭೀತಿಯ ಭದ್ರತೆಯ ಆತಂಕ,
ನಾಡ ಕಟ್ಟಿದವರಿಗೆ
ನೆರಳಿಲ್ಲ ಯಾಕ?
ಮಾಲು ಮಹಡಿ ಮಹಲುಗಳ ಕಟ್ಟಿದ್ಯಾರೋ,
ಕಟ್ಟಿದ್ಯಾರೋ?
ಮನೆಯಿಲ್ಲದೆ ಮಸಣದಲ್ಲಿ ಮಲಗಿದ್ಯಾರೋ,
ಮಲಗಿದ್ಯಾರೋ?
ಮಾಲು ಮಹಡಿ ಮಹಲುಗಳ ಕಟ್ಟಿದ್ಯಾರೋ,
ಕಟ್ಟಿದ್ಯಾರೋ?
ಮನೆಯಿಲ್ಲದೆ ಮಸಣದಲ್ಲಿ ಮಲಗಿದ್ಯಾರೋ,
ಮಲಗಿದ್ಯಾರೋ?
ತಲೆ ಮ್ಯಾಲೆ ಸೂರಿಲ್ಲದೆ ಮಲಗಿದ್ಯಾರೋ,
ಮಲಗಿದ್ಯಾರೋ?
ತಲೆ ಮ್ಯಾಲೆ ಸೂರಿಲ್ಲದೆ ಸೊರಗಿದ್ಯಾರೋ,
ಸೊರಗಿದ್ಯಾರೋ?
ಆ ಲಂಚ ಮಂಚ ಖಜಾನೆಗಳ ತುಂಬಿಕೊಂಡರೋ.
ಕೋಟಿ ಕೋಟಿ ಕಾರ್ಮಿಕರ ಆಗ್ರಹ,
ದುಡಿವ ಜನರ ಮನದ ಯಾಕೆ
ಈ ದುಃಖ? ಭಯ ಭೀತಿಯ ಭದ್ರತೆಯ ಆತಂಕ,
ನಾಡ ಕಟ್ಟಿದವರಿಗೆ
ನೆರಳಿಲ್ಲ ಯಾಕ?
ಕೋಟಿ ಕೋಟಿ ಕಾರ್ಮಿಕರ ಆಗ್ರಹ, ದುಡಿವ ಜನರ ಮನದ ಯಾಕೆ ಈ ದುಃಖ?
ಆಗ್ರಹ.
ಭಯ ಭೀತಿಯ ಭದ್ರತೆಯ ಆತಂಕ, ನಾಡ ಕಟ್ಟಿದವರಿಗಿಲ್ಲಿ ನೆರಳಿಲ್ಲ ಯಾಕ?
ನಾಡ ಕಟ್ಟಿದವರಿಗೆ ನೆರಳಿಲ್ಲ ಯಾಕ? ನಾಡ ಕಟ್ಟಿದವರಿಗೆ ನೆರಳಿಲ್ಲ ಯಾಕ?
ನಾಡ ಕಟ್ಟಿದವರಿಲ್ಲಿ ನೆರಳಿಲ್ಲ ಯಾಕ?